ಪುರುಷರೇ, ನಿಮ್ಮ ಈ ನಡವಳಿಕೆ ನಿಮ್ಮನ್ನು ಕೆಟ್ಟ ಪತಿಯನ್ನಾಗಿ ಬಿಂಬಿಸುತ್ತದೆ ನೆನಪಿರಲಿ. ಪುರುಷರು ತಮಗರಿವಿಲ್ಲದೆ ಕೆಲಸದ ಒತ್ತಡದಿಂದಲೋ ಅಥವಾ ಇನ್ಯಾವುದೋ ಕಾರಣದಿಂದ ಕೆಲವೊಂದು ರೀತಿಯಲ್ಲಿ ವರ್ತಿಸುತ್ತಾರೆ. ಅವರ ಈ ನಡವಳಿಕೆಗಳು ಮಹಿಳೆಯರಿಗೆ ಬೇಸರವನ್ನುಂಟು ಮಾಡುತ್ತದೆ. ಪುರುಷರ ಕೆಟ್ಟ ಅಭ್ಯಾಸಗಳು. ಒಂದು ಸಂಬಂಧವನ್ನು ಹೇಗೆ ನಡೆಸುವುದು ಎನ್ನುವುದು ಸಂಪೂರ್ಣವಾಗಿ ಗಂಡ ಮತ್ತು ಹೆಂಡತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಆದರೆ ಕೆಲವು ಸಂದರ್ಭಗಳು ಅವರ ದಾಂಪತ್ಯವನ್ನು ದುರ್ಬಲಗೊಳಿಸುತ್ತದೆ. ಇದರಿಂದಾಗಿ ಅವರು ಬಯಸಿದರೂ ಉತ್ತಮ ಗಂಡನಾಗಲು ಸಾಧ್ಯವಾಗುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಉತ್ತಮ ಗಂಡನಾಗಲು ಸಾಧ್ಯವಾಗದ ಪುರುಷರ ಕೆಲವು ಅಭ್ಯಾಸಗಳ ಬಗ್ಗೆ ತಿಳಿಯೋಣ. ನಿಮ್ಮ ಹೆಂಡತಿಯ ಮಾತುಗಳನ್ನು ನಿರ್ಲಕ್ಷಿಸುವುದು. ಪ್ರತಿಯೊಂದು ಸಂಬಂಧದ ಅಡಿಪಾಯವು ಬಲವಾದ ಸಂವಹನವಾಗಿದೆ. ನಿಮ್ಮ ಸಂಬಂಧ ಹೇಗಿರುತ್ತದೆ ಎಂಬುದು ನೀವು ಪರಸ್ಪರ ಎಷ್ಟು ಮಾತನಾಡುತ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಅವರು ಪರಸ್ಪರ ಮಾತುಗಳನ್ನು ಎಷ್ಟು ಅರ್ಥಮಾಡಿಕೊಳ್ಳುತ್ತಾರೆ ಎನ್ನುವುದು ಮುಖ್ಯ. ಆದರೆ ವಿವಾಹಿತ ಸಂಬಂಧದಲ್ಲಿ ಪರಸ್ಪರ ಸಂವಹನ ವಿರಳವಾಗಿರುತ್ತದೆ. ಅನೇಕ ಹೆಂಡತಿಯರು ತಮ್ಮ ಗಂಡಂದಿರು ತಾವು ಹೇಳುವುದನ್ನು ಗಮನಿಸುವುದಿಲ್ಲ ಎಂದು ದೂರುತ್ತಾರೆ. ನಿಮ್ಮ ಪತಿ ನಿಮಗಾಗಿ ಸಮಯವನ್ನು ನೀಡದಿದ್ದಾಗ ನಿಸ್ಸಂದೇಹವಾಗಿ ಸಂಬಂಧದಲ್ಲಿ ಬಿರುಕು ಮೂಡುತ್ತದೆ. ಹೆಂಡತಿಯನ್ನು ಗೌರವಿಸದೇ ಇರುವುದು. ಯಾರ ಮುಂದೆಯೂ ತಮ್ಮ ಹೆಂಡತಿಗೆ ಒಟ್ಟಾರೆ ಮಾತನಾಡುವ ಅನೇಕ ಪುರುಷರು ಇದ್ದಾರೆ. ಈ ರೀತಿ ಮಾಡುವುದು ಸರಿಯಲ್ಲ. ನಿಮ್ಮ ಹೆಂಡತಿಗೆ ನಿಂದನೆಯ ಪದಗಳನ್ನು ಬಳಸುವುದು ಅವಳನ್ನು ಅವಮಾನಿಸುತ್ತದೆ. ಅದರಲ್ಲೂ ಪರರ ಮುಂದೆ ಆಕೆಗೆ ಹೀಯಾಳಿಸುವುದು ಸರಿಯಲ್ಲ. ಈ ರೀತಿ ವರ್ತಿಸುವುದು ಮುಂದುವರಿಸಿದರೆ ನಿಮ್ಮ ಸಂಗಾತಿಯನ್ನು ನೀವು ಗೌರವಿಸುವುದಿಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಸಂಬಂಧದಲ್ಲಿ ಪ್ರೀತಿ ಮತ್ತು ವಿಶ್ವಾಸವನ್ನು ಕಾಪಾಡಿಕೊಳ್ಳಲು ನಿಮ್ಮ ಸಂಗಾತಿಯನ್ನು ಗೌರವಿಸುವುದು ಮುಖ್ಯ. ಪತ್ನಿಯ ಜೊತೆ ಸೌಜನ್ಯದಿಂದ ವರ್ತಿಸಿ. ಗಂಡ ಮತ್ತು ಹೆಂಡತಿ ಕಾರಿನ ಎರಡು ಚಕ್ರಗಳು. ಇಬ್ಬರಿಗೂ ಪರಸ್ಪರ ಬೇಕು. ಇಬ್ಬರೂ ಒಬ್ಬರಿಗೊಬ್ಬರು ಇಲ್ಲದೆ ಬದುಕುವುದು ಕಷ್ಟ. ಆದರೆ ಕೆಲಸದ ಒತ್ತಡದಿಂದ ಗಂಡಂದಿರು ಹೆಂಡತಿಯ ಮೇಲೆ ಕೋಪ ವ್ಯಕ್ತಪಡಿಸುವುದು ಅಥವಾ ಅವರ ಜೊತೆ ಸರಿಯಾಗಿ ಮಾತನಾಡದೇ ಇರುವುದು ತುಂಬಾ ತಪ್ಪು. ನಿಮ್ಮ ಹೆಂಡತಿ ನಿಮಗಾಗಿ ದಿನವಿಡೀ ಕಾಯುತ್ತಿರುತ್ತಾಳೆ ಎಂದು ತಿಳಿದಿರಬೇಕು. ಅಂತಹ ಪರಿಸ್ಥಿತಿಯಲ್ಲಿ ಅವರೊಂದಿಗೆ ಮಾತನಾಡುವಾಗ ಸೌಜನ್ಯದಿಂದ ವರ್ತಿಸುವ ಅವಶ್ಯಕತೆ ಇದೆ. ಇದರಿಂದ ಅವರು ತಮ್ಮ ಭಾವನೆಗಳನ್ನು ನಿಮ್ಮೊಂದಿಗೆ ವ್ಯಕ್ತಪಡಿಸಬಹುದು. ಅನೈತಿಕ ಸಂಬಂಧ.
ಪತಿ ತನ್ನ ಹೆಂಡತಿಯನ್ನು ತೊರೆದು ಇನ್ನೊಬ್ಬ ಮಹಿಳೆಯನ್ನು ಪ್ರೀತಿಸಿದಾಗ ವಿವಾಹಿತ ಸಂಬಂಧವು ದುರ್ಬಲಗೊಳ್ಳುತ್ತದೆ. ನಿಮ್ಮ ಗಂಡನ ಇಂತಹ ಕ್ರಮಗಳು ಅವರ ಮದುವೆಯು ಹೆಚ್ಚು ಕಾಲ ಉಳಿಯುವುದಿಲ್ಲ ಎಂದು ಸೂಚಿಸುತ್ತದೆ, ಏಕೆಂದರೆ ಈಗ ಅವರ ಗುಣಮಟ್ಟದ ಸಮಯದಲ್ಲಿ ಮೂರನೇ ವ್ಯಕ್ತಿ ಪ್ರವೇಶಿಸಿದ್ದಾರೆ. ನಿಮ್ಮ ಹೆಂಡತಿಯಿಂದ ಸಿಗುವ ಆತ್ಮೀಯತೆಯನ್ನು ಬೇರೆಡೆ ಹುಡುಕಲು ಪ್ರಾರಂಭಿಸಿದಾಗ ಅಥವಾ ನಿಮ್ಮ ಹೆಂಡತಿಯನ್ನು ಇತರ ಮಹಿಳೆಯರಿಗೆ ಹೋಲಿಸಿದಾಗ, ನೀವು ಬಯಸಿದರೂ ಸಹ ನೀವು ಎಂದಿಗೂ ಒಳ್ಳೆಯ ಗಂಡನಾಗಲು ಸಾಧ್ಯವಾಗುವುದಿಲ್ಲ.